ಕಟ್ ಮಾಡಿಸುವಂತ ಒಂದು ಕಾರ್ಯವನ್ನ ನಮ್ಮ ಹಿರಿಯರಾದ ಜಂಬಯ್ಯನವರು ನೆರವೇರಿಸ್ತಾರೆ. ಇರ್ಲಿ ಎಲ್ಲ, ಇದೊಂದು ಬಹಳ ತಾಯಿಗೆ ಕಷ್ಟ ಆಗ್ತಿರ್ತದೆ. ಯಾಕಂದ್ರೆ ಇದು ಒಂದು ಕೊನೆ ಒಂದು ಸಂದರ್ಭ ಇದು. ಯಾಕಂದ್ರೆ ತಾಯಿ ಇದೊಂದು ಅಪರೂಪವಾದಂತ ಸಂಬಂಧ, ತನ್ನ ಮಗನನ್ನ ಬಿಟ್ಕೊಡುವಂತಹದ್ದು ಏನಿದೆ ಅದ, ಇದು ಎಂಥ ತಾಯಿಗಾದ್ರೂ ಕಷ್ಟ ಆಗೇ ಆಗ್ತಿರ್ತದೆ.
ತೆಗಿ ಫೋಟೋ ತೆಗಿ.
ಆದ್ರೆ ಒಂದು ಸಮಾಧಾನ ಏನು ಅಂತಂದ್ರೆ, ಅವ್ರು ನಿಮ್ ಮುಡಿಗೆ ಹಾಕ್ತಾ ಇದ್ದಾರೆ. ನೀವೆಲ್ಲರೂ ತಾಯಿಯಾಗಿ ಆ ಮಗನನ್ನ ನಾನು ಚೆನ್ನಾಗಿ ನೋಡ್ಕೊಳ್ತೇವೆ, ಮಠದ ಗುರುವಾಗಿ ನೋಡ್ಕೊಳ್ತೇವೆ ಅನ್ನುವಂತಹ ಒಂದು ಧೈರ್ಯವನ್ನ ಅವರಿಗೆ ಕೊಡಬೇಕು ಅನ್ನುವಂತಹ ಒಂದು ಸುಸಂದರ್ಭ ಇದಾಗಿರೋದ್ರಿಂದ ಪೂಜ್ಯ ಸಿದ್ದೇಶ್ವರ ದೇಶಿಕರಿಗೆ ನೀವೆಲ್ಲರೂ ತಂದೆ ತಾಯಿ ಬಂಧು ಬಳಗವಾಗಿ ಅವರನ್ನ ಸಾಕಿ ಸಲುಹಿ, ಅವರನ್ನ ಗುರುವಾಗಿ, ಮಗನಾಗಿ, ಮಾರ್ಗದರ್ಶಕನಾಗಿ, ಒಬ್ಬ ಶ್ರೇಷ್ಠ ಶ್ರೀಮಠದ ಒಡೆಯರಾಗಿ ಅವರನ್ನ ಮುಂದುವರೆದು ನೋಡ್ಕೊಂಡು ಹೋಗ್ಬೇಕು ಅನ್ನುವಂತಹ ಒಂದು ಎಲ್ಲ ಅಪೇಕ್ಷೆಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅವರಿಗೆ ತಾವೆಲ್ಲರೂ ಕೂಡ ಧೈರ್ಯವನ್ನ ತುಂಬಿ ಶ್ರೀಮಠದ ಪೀಠಾಧಿಕಾರಕ್ಕೆ ಅಣಿ ಮಾಡಿಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಆಶಿಸ್ತೇವೆ.
ವಿಡಿಯೋ ಮಾಡಿ. ಇಲ್ಲ ಇಲ್ಲ.
ಪಾದ
ಇವ್ರೊಂದು ಅಡ್ಡ ಅದ, ನಾವು ಆ ಕಡೆ ಹೋಗ್ಬೇಕಾಗಿ.
ಓಂ ಸಹಸ್ರಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್
ಹ್ಞೂ, ಅಡ್ಡ ಆತು. ಇವ್ರೊಂದು ಅಡ್ಡ ಆಗ್ಯಾರ ಇಲ್ಲಿ. ಮಾಡಿ ಮಾಡಿ ವಿಡಿಯೋ ಮಾಡು.
ವಿಶ್ವತೋ ರುತ್ವಾ ಅತ್ಯತಿಷ್ಠದಶಾಂಗುಲಂ ಪುರುಷೇದಗುಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಭೂತಾಮೃತತ್ವಶೇಷಾನಃ ಯದನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮಾ.
ಹ್ಞೂ, ಆತ ತಂದೆನ.
ಓಂ ಯದ್ಭಕ್ತಲೇಶ ಸಂಪರ್ಕಾತ್ ಪರಮಾನಂದ ಸಂಭವಃ ತಸ್ಮೈ ತೇ ಚರಣಾಬ್ಜಾಯ ಪಾದ್ಯಂ ಶುದ್ಧಾಯ ಕಲ್ಪಯೇ ಪಾದ್ಯೇನ ಸ್ನಾಪಯಾಮಿ. ತಾಪತ್ರಯಹಂ ದೇವಂ ಪರಮಾನಂದ ಲಕ್ಷಣಂ ತಾಪತ್ರಯ ವಿನಿರ್ಮುಕ್ತೇ ಹಿತಮಾರ್ಗಂ ಕಲ್ಪಯಾಮ್ಯಹಂ. ಅರ್ಘ್ಯೇನ ಸ್ನಾಪಯಾಮಿ, ಆಚಮನೇನ ಸ್ನಾಪಯಾಮಿ, ಮಧುಪರ್ಕೇನ ಸ್ನಾಪಯಾಮಿ, ಗೋಕ್ಷೀರೇಣ ಸ್ನಾಪಯಾಮಿ. ಓಂ ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ಸ್ವರೂಪಕಂ ಜಗಂಧಂ ಶಿವಾಕಾರ. ಓಂ ಅನಾದಿ ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ವಂದನಾನ್ ಮೃತ್ಯುರ್ಮುಕ್ಷೀಯಮಾಮೃತಾತ್. ಭಸ್ಮ ಪರಿಕಲ್ಪಯಾಮಿ, ಗಂಧಂ ಧಾರಯಾಮಿ, ಅಕ್ಷತಾಂದೂಲಾನ್ ದಿವ್ಯಾನ ತಿಲತಂಡುಲ ಮಿಶ್ರದಾಮರ್ಪಯಾಮಿ. ಮಹಾಮೃತ್ಯುಂಜಯ ಪರಮೇಶ್ವರಃ ಅಕ್ಷತಾಂ ಧಾರಯಾಮಿ. ಸಕಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚತ್ರ್ಯಾಯುಧಂ ಜನ್ಮ ಪಾಪ ಸಂಹಾರಂ ಏಕಬಿಲ್ಲಂ ಶಿವಾರ್ಪಂ ಬಿಲ್ಲಪತ್ರಾಣಿ ಧಾರಯಾಮಿ. ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಧಾರಯಾಮಿ. ಓಂ ನಮಸ್ತೆ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಕ್ಷೌರ ಮಾಡುವಂತವ್ರು ಮುಂದ್ ಬರ್ರಿ. ಇದನ್ನ ಕೊಡಿಸ್ತಾರೆ ಮೊದಲು. ಅವ್ರ ಶ್ರೀಗಳ ಕಡೆಯಿಂದ ಕೊಡಿಸಿ ಮರ ಸಮೇತ. ಈಗ ನಮ್ಮ ಹಡಪದ್ ಸಮಾಜದ ಬಂಧುವಾದಂತಹ ಮಲ್ಲಿಕಾರ್ಜುನ ಅವರಿಗೆ ಪೂಜ್ಯರು ಆಶೀರ್ವಾದ ಮಾಡ್ತಾ ಇದ್ದಾರೆ. ಇನ್ ಮುಂದೆ ನೀನು ಸೇವಾ ಮಾಡ್ಕೊಂತ ಹೋಗ್ಬೇಕಪ್ಪ. ಇನ್ ಮುಂದ ಗುರುಗಳ ಸೇವಾ ಕಾಯಂ ಮಾಡ್ಬೇಕು. ಬಂದು ಮಡಿಯಿಂದ ಸೇವಾ ಮಾಡಿ ಹೋಗ್ಬೇಕು ಇನ್ ಮುಂದೆ ಯಾವಾಗಿದ್ರು. ಅದಕ್ಕೆ ಇದನ್ನೊಂದ್ ರೀತಿಯಿಂದ ನಿಮ್ಗೆ ವಿಳೆ ಕೊಡ್ತಾ ಇದ್ದಾರೆ. ಇಲ್ಲಿಡು, ಸೇವಾ ಚಾಲೂ ಮಾಡು. ಇರ್ಲಿ ಇರ್ಲಿ. ಇಟ್ಕೊಳ್ಳೋಣ, ಅದನ್ನ ತೆಗಿಯಾಕ.
ಒಳಗೆ ಇಟ್ಕೊಳಣ. ಒಂದು ಪ್ಲೇಟ್ದಾಗ ಇಟ್ಕೊಂಬರ್ಬೇಕಾತ. ಎಲ್ಲ ಇದ್ರಾಗ ಇಟ್ಕೊಂಬಂದ್ಬಿಟ್ಟಾನ.
ಈಗ ಪೂಜ್ಯರ ಅಮೃತ ಹಸ್ತದಿಂದ ಈಗ ಆಶೀರ್ವಾದ ಆಯ್ತು. ಈಗ ಕೇಶ ಮುಂಡನೆ ಮಾಡ್ತಾರೆ. ಸಾಮಾನ್ಯವಾಗಿ ಮನುಷ್ಯನಿಗೆ ಕೂದಲ ಅಲಂಕಾರ ಬಹಳ ಮುಖ್ಯ ನೋಡ್ರಿ. ಪ್ರತಿಯೊಬ್ಬರಿಗೂ ಕೂದಲ ಚೆನ್ನಾಗಿದ್ರೆ ಮಾತ್ರ ಸಾಧ್ಯ. ಕೂದಲವನ್ನ ಕತ್ತರಿಸುವುದ್ರೊಂದಿಗೆ ಕೇಶ ವಿನ್ಯಾಸದಿಂದ ವ್ಯಾಮೋಹದಿಂದ ನಾವು ದೂರ ಆಗುವಂತಹದ್ದು. ಮುಖಕ್ಕ ಕೂದಲ್ನ ಹೆಂಗ ಚಂದ ಅಂತ ಭಾವನೆ ಇರ್ತದೆ. ಆ ರೀತಿಯಾಗಿ ಇನ್ನು ಮುಂದೆ ಅವರು ತಮ್ಮ ಪೂರ್ವಾಶ್ರಮದ ಏನು ಮೊದಲನೇ ಸಂದರ್ಭ ಆಗಿತ್ತು ವೇಳೆ ಜವಳ ತೆಗೆಯುವಂತಹದ್ದು, ಅದರ ನಂತರದಲ್ಲಿ ಆಗುವಂತಹದ್ದು ಇದು ಎರಡನೇ ಇದು. ಈ ರೀತಿಯಾಗಿ ಅವರ ಕೂದಲನ್ನ ಕತ್ತರಿಸುವುದರೊಂದಿಗೆ ಅವರ ನಿರ್ಮೋಹ ಸ್ಥಿತಿಗೆ ಒಯ್ಯುವಂತಹದ್ದು, ದೇಹದ ಮೇಲೆ ವಿಶೇಷವಾದಂತ ಪ್ರೀತಿ ಕಾಳಜಿಯನ್ನ ವಹಿಸುವಂತಹದ್ದು ಹೇಗೆ ನಾವೆಲ್ಲರೂ ಕೂಡ ಬಯಸ್ತೀವಿಯೋ, ಇನ್ನು ಮುಂದೆ ಅದನ್ನ ದೂರ ಮಾಡಿ ಕೇಶವನ್ನ ಕತ್ತರಿಸುವುದರೊಂದಿಗೆ ನಾವು ಅಲಂಕಾರ ಪ್ರಿಯರಲ್ಲ, ನಾವು ಭಸ್ಮ ಪ್ರಿಯರು, ಬಸಿತ ಪ್ರಿಯರು, ರುದ್ರಾಕ್ಷಿ ಪ್ರಿಯರು ಅನ್ನುವಂತ ಉತ್ತಮವಾದ ಗುರುವಿನ ಸಂಬಂಧವನ್ನ ಇರಿಸಿಕೊಂಡು ಮುನ್ನಡೆಯುವಂತಹ ಒಂದು ಶುಭಗಳಿಗೆಗೆ ಪೂಜ್ಯ ಸಿದ್ದೇಶ್ವರ ದೇಶಿಕರು ಸಾಕ್ಷಿ ಆಗ್ತಾ ಇದ್ದಾರೆ.
ತಾಯಂಗೆ ಇರೋದು ಅಜ್ಜಾರು. ಸೇಮ್ ತಾಯಂಗೆ.
ಅವರು ಇಲ್ಲಿವರೆಗೆ ಈಗ ಕೂದಲ ಅನ್ನುವಂಥದ್ದು ಅದೊಂದು ರೀತಿಯಾದಂತ ಅಲಂಕಾರ ಅಥವಾ ಸೌಂದರ್ಯವರ್ಧಕವಾದಂತ ಒಂದು ವ್ಯವಸ್ಥೆ. ನೀವೆಲ್ಲರೂ ಕೂದಲ ಇದ್ರ ಬಹಳ ಚಂದ ಕಾಣ್ತೀರಿ. ಸ್ವಲ್ಪ ಬೆಳ್ಳಗಾಯ್ತು ಅಂತಂದ್ರ ಮತ್ತ ಅದಕ್ಕೆ ಬಣ್ಣ ಹಚ್ತೀರಿ. ಕೆಲವು ಕೂದಲು ಉದ್ರ ಇದಾಗಿ.